ಈ ಟೈಮ್ದಾಗ ಒಂದು ಮದ್ವೆ ಮಾಡೋದು ಎಷ್ಟು ಕಷ್ಟ ಐತ್ರಿ. ಇಂಥ ಟೈಮ್ದಾಗ 35ಕ್ಕಿಂತ ಹೆಚ್ಚು ಜೋಡಿ ವಿವಾಹ ಮಾಡಿದಾರ್ರಿ ಅಂದ್ರೆ ನೀವು ನಂಬ್ತೀರಿ? ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಚಿಕ್ಕೋಡಿಯ ಸಾಯಿಬಾಬಾ ಮಂದಿರದ 18ನೇ ವಾರ್ಷಿಕೋತ್ಸವದಾಗ 35ಕ್ಕಿಂತ ಹೆಚ್ಚು ಜೋಡಿ ಸಾಮೂಹಿಕ ವಿವಾಹ ಮಾಡಿದಾರ್ರಿ. ಇದಕ್ಕೆಲ್ಲ ಕಾರಣ ಶ್ರೀ ಸಾಯಿ ಸೇವಾ ಪರಿವಾರ ಚಿಕ್ಕೋಡಿ.
ಕಾರ್ಯಕ್ಕೆ ಶ್ರೀ ಸಾಯಿ ಪರಿವಾರದವರು ಜಗದೀಶ್ ಕವಟಗಿಮಠ ಅವರ ಸಮರ್ಥ ಸಾರಥ್ಯದಲ್ಲಿ ಬಹಳ ಅತ್ಯುತ್ತಮವಾದಂತಹ ಒಂದು ಯೋಜನೆಯನ್ನು 18 ವರ್ಷಗಳಿಂದ
ಇಲ್ಲಿ ಸಾಮೂಹಿಕವಾಗಿ ವಿವಾಹ ಆದವ್ರದ ಅದೃಷ್ಟ ಏನಂದ್ರ 5 ಜನ ಸ್ವಾಮಿಗಳ ಮುಂದೆ ಅವ್ರದ ವಿವಾಹ ಆಗೈತ್ರಿ. ಸಾಯಿ ಸೇವಾ ಪರಿವಾರ ಈ ಒಂದು ದೊಡ್ಡ ಸೇವೆಯಿಂದ ದುಂದು ವೆಚ್ಚ, ಸಮಯ ಉಳಿತಾಯ. ಅಷ್ಟ ಅಲ್ದ ಸಾಯಿ ಪರಿವಾರ ವಧುವರರಿಗೆ ಮದುವೆ ಡ್ರೆಸ್ ಮತ್ತು ತಾಳಿ ಕಾಲುಂಗುರ ಕೊಡ್ತಾರ್ರಿ. ಇದು ಸರ್ವಧರ್ಮ ಸಾಮೂಹಿಕ ವಿವಾಹ ಆಗೈತ್ರಿ. ಮದ್ವಿ ಕಾರ್ಯ ಎಲ್ಲ ಆದ ಬಳಿಕ ಜೋಡಿ ಜೋಡಿಯಾಗಿ ಸಾಯಿಬಾಬಾ ಮಂದಿರಕ್ಕೆ ಬಂದ ನಮಸ್ಕಾರ ಮಾಡಿ ಆಶೀರ್ವಾದ ತಗೋತಾರ್ರಿ. ಅಷ್ಟ್ರಾಗ ಊಟ ಚಾಲೂ ಆಗಿತ್ರಿ. ಮದುವೆದೆಲ್ಲ ವ್ಯವಸ್ಥೆ ಸಾಯಿ ಪರಿವಾರದವ್ರದ್ದು ಆದ್ರ ಊಟದ ವ್ಯವಸ್ಥೆ ನಮ್ಮ ಸಂಸ್ಥೆಯ ಎಲ್ಲ ಗುರುಗಳು ಮತ್ತು ನಮ್ದು IT ಅಣ್ಣಗಳದ ಇರ್ತೈತ್ರಿ. ಸಾಯಿ ಸೇವಾ ಪರಿವಾರ ಮತ್ತು ನಮ್ಮ ಸಂಸ್ಥೆಯ ಗುರುಗಳಿಗೆ ಮತ್ತು IT ಅಣ್ಣಗಳಿಗೆ ನನ್ನ ಕಡೆಯಿಂದ ನಮಸ್ಕಾರ.